ಈಗಾಗಲೇ ಬಹಳ ನಿರರ್ಗಳವಾಗಿ ಸಂಸ್ಕೃತದ ಅನೇಕ ವಾಕ್ಯಗಳನ್ನು ಉದ್ಧರಿಸಿ ನಮ್ಮ ಶ್ರೀಶಾನಂದ ಅವರು ಮಾತಾಡಿದ್ದಾರೆ. ಅನೇಕ ನ್ಯಾಯಾಂಗದ ನ್ಯಾಯಾಂಗದಲ್ಲಿ ನಮ್ಮ ಹವ್ಯಕ ಮಹೋದಯರು ಏನೋ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಬಗ್ಗೆನೂ ಹೇಳಿದ್ದಾರೆ. ಅವರು ಒಂದು ಮಾತು ಹೇಳಿದರು, ದಿಕ್ಸೂಚಿ ಅಂತಂದರೆ ಕಂಪಾಸ್ ಅಂತ. ಹೌದು, ಕಂಪಾಸ್ ಹೌದು. ನಮಗೆ ಸಂಯಮ ಇರಬೇಕು, ನಮ್ಮ ಯೋಚನೆಯಲ್ಲಿ ಸಂಯಮ ಇರಬೇಕು, ನಮ್ಮ ಮಾತಿನಲ್ಲಿ, ನಮ್ಮ ವಿಚಾರದಲ್ಲಿ, ನಮ್ಮ ಯೋಚನೆಯಲ್ಲಿ ಎಲ್ಲದರಲ್ಲೂ ಸಂಯಮ ಇರಬೇಕು ಅಂತ. ನಮ್ಮ ಈ ಸಮಾರಂಭಗಳಲ್ಲಿ ನಾವು ಏನು ವೈಭವೀಕರ್ ವೈಭವೀಕರಣ ಮಾಡ್ತೇವೆ, ಅದರ ಬಗ್ಗೆ ಯೋಚನೆ ಮಾಡಿದರೆ ಅನುಷ್ಠಾನದಲ್ಲಿ ಏನೋ ಕೊರತೆ ಇದೆಯೋ ಅಂತ ನನಗೆ ಅನಿಸ್ತದೆ. ಇದನ್ನು ನಾನು ಟೀಕೆ ಮಾಡಿದ್ದು ಅಂತ ತಿಳ್ಕೊಳ್ಬಾರ್ದು, ಒಂಥರದ ವಿಮರ್ಶೆ. ಹಿಂತೆರಳಿ ಈ ಎರಡು ಮೂರು ದಿನದಲ್ಲಿ ಏನು ನಡೆದಿದೆ ಇದರ ಒಂದು ಒಂದು ಪಟ್ಟಿಯನ್ನು ನೋಡಿದಾಗ ನಾನು ಗಮನಿಸಿದೆ, ಇಂಥ ಸಮ್ಮೇಳನ ನಮಗೆ ಅವಶ್ಯಕತೆ ಇದೆ. ಇದು ವಾರ್ಷಿಕವಾಗಿ ಅಲ್ಲ, ಬಹುಶಃ ಅರ್ಧ ವಾರ್ಷಿಕ, ಆರು ತಿಂಗಳಿಗೆ ಒಂದ್ಸಲ ನಡಿಬೇಕು. ಯಾಕಂತಂದರೆ ನಮ್ಮ ಪರಂಪರೆ, ಭವ್ಯವಾದ ಪರಂಪರೆ ಹಿನ್ನೆಲೆ ಎಲ್ಲ ಬ್ರಾಹ್ಮಣರಲ್ಲಿ ಅನೇಕ ವರ್ಗಗಳಲ್ಲಿ ಕೃಷಿಯನ್ನು ಹೊಂದಿಕೊಂಡು ನಮ್ಮ ಸನಾತನ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಒಂದು hallmark of all Havyaks is the ಸ್ವಾಭಿಮಾನ. ಅವನ ಹತ್ರ ನೂರು ಅಡಿಕೆ ಮರ ಇದ್ರೂ ಅವನು ಸ್ವಾಭಿಮಾನಿಯಾಗಿರ್ತಾನೆ, ಅದರೊಳಗಡೆ ಗೌರವದಿಂದ ನಡ್ಕೊಳ್ತಾನೆ. ಇಂಥ ಹವ್ಯಕರು ಅವರಲ್ಲಿ ಒಂದು ದಿನದಲ್ಲಿ ಒಂದು ಎಂಟು ತಾಸು ಕೆಲಸ ಮಾಡಿದರೆ ಇನ್ನೊಂದು ನಾಲ್ಕು ತಾಸು ಅಥವಾ ಐದು ತಾಸು ಅಧ್ಯಯನ, ಅನುಷ್ಠಾನ ಮಾತ್ರ ಅಲ್ಲ, ಅಧ್ಯಯನದಲ್ಲಿ ತೊಡಗಿರ್ತಾರೆ. ಹಿಂದೆ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು. ನನಗೆ ಒಂದು ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಅನಿಸ್ತಾ ಇತ್ತು, ಈ ಹವ್ಯಕರಲ್ಲಿ ಇಷ್ಟು ಈಗ ಅಡ್ವೊಕೇಟ್ಸ್ ಇರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ ಇರ್ಬೋದು, ತಾರ್ಕಿಕವಾಗಿ ಯಾವ ಥರ ಗಣಿತದ ಪ್ರಮೇಯಗಳನ್ನು ನಾವು ಎಳಿತೇವೆ ಒಂದು ಸ್ಟೆಪ್ಪಿನಿಂದ ನಂತರ ಇನ್ನೊಂದು ಸ್ಟೆಪ್ಪಿಗೆ, ಇದು ಯಾಕೆ ನಮ್ಮ ಹವ್ಯಕರಲ್ಲಿ ರೂಢಿಗತವಾಗಿ ಕಾಣ್ತಾ ಇದೆ, ಹೆಚ್ಚು ಅಪ್ರಯತ್ನಪೂರ್ವಕವಾಗಿ ಕಾಣ್ತಾ ಇದೆ ಅಂತೇಳಿ ಯೋಚನೆ ಮಾಡಿದರೆ ನಮ್ಮ ಹಳ್ಳಿಗಳ ಕಡೆಗೆ, ಹಳ್ಳಿಯ ಜನಜೀವನದ ಕಡೆಗೆ ನಾವು ಸ್ವಲ್ಪ ತಿರುಗಿ ನೋಡಬೇಕು.
ಯಕ್ಷಗಾನ, ತಾಳಮದ್ದಳೆ, ಆ ತರ್ಕ ಯಾವ ಥರದಲ್ಲಿ ವೈಭವಿಸ್ತಾರೆ ಅಂತಂದರೆ, ಅವರು ಹೆಚ್ಚಿನವರು ಮಿಡ್ಲ್ ಸ್ಕೂಲ್ ನಾಲ್ಕನೇ ಐದನೇ ಕ್ಲಾಸಿನ ಮೇಲೆ ಹೋಗಿರೋದೇ ಇಲ್ಲ. ಆದರೆ ಭಾಷಾ ಶುದ್ಧತೆ, ತಾರ್ಕಿಕ ಯೋಚನೆ, ಸುಸಂಸ್ಕೃತವಾದ ಸಂವಾದ, ಇದನ್ನು ನಾವು ನಮ್ಮ ಹವ್ಯಕರಲ್ಲಿ ಕಾಣ್ತೇವೆ. ಅದಕ್ಕೆ ಬಹಳ ಯಶಸ್ವಿ ವಕೀಲರುಗಳು ಹೆಚ್ಚಿನವರು ಹವ್ಯಕರನ್ನು ಕಾಣ್ತಾ ಇದ್ದೇವೆ ನಾವು. ಇದೇನು ಎಫರ್ಟ್ ಬೇಕೇ ಇಲ್ಲ, ನಮ್ಮ ಜೀನ್ನಲ್ಲೇ ಅದು ಬಂದುಬಿಟ್ಟಿದೆ, ಜೀನ್ನಲ್ಲೇ ಬಂದುಬಿಟ್ಟಿದೆ. ಈ ಥರದ ಒಂದು ವಿಶಿಷ್ಟವಾದ ಜೀವನವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಾನು ಈ ಸಮ್ಮೇಳನ ಆರು ತಿಂಗಳಿಗೊಂದ್ಸಲ ಆಗಬೇಕು ಅಂತ ಯಾಕೆ ಹೇಳಿದೆ ಅಂತಂದರೆ, ದಿಕ್ಸೂಚಿ ಭಾಷಣಕ್ಕೆ ಯಾವ ಹವ್ಯಕ ಬ್ರಾಹ್ಮಣನೂ ಸಿಕ್ಕಿಲ್ಲ. ಮೂರು ದಿನದಲ್ಲಿ ದಿಕ್ಸೂಚಿ ಭಾಷಣಕ್ಕೆ ಯಾವ ಹವ್ಯಕನ ಹೆಸರು ನಾನು ನೋಡಿದೆ ಕಾಣಲಿಲ್ಲ. ಅಂದರೆ ನಮ್ಮ ದಿಕ್ಕು ಯಾವುದೋ ಇನ್ನೊಂದು ಕಡೆ ಹೊರಳ್ತಾ ಇದೆ ಅಂತಂದರೆ, ನಮ್ಮ ನಮ್ಮ ಸ್ವಂತಿಕೆಯನ್ನು ನಾವು ಬಿಟ್ಟು ಬಹುಶಃ ನಾವು ಇನ್ನೊಂದು ಕಡೆ ಹೋಗುವ ಯೋಚನೆ ಮಾಡ್ತಾ ಇದ್ದೇವೆ ಅಂತ ಅನಿಸಿದೆ. ಇದ್ದೇವೆ ಅಂತಂದರೆ ಅದು ದುರಂತದ ಸೂಚನೆ. ನಮ್ಮ ಹಳ್ಳಿಯಲ್ಲಿ ನಮ್ಮಲ್ಲೇ ಬಂದಂಥ ಚಿಂತಕರನ್ನು ನಾವು ಯಾಕೆ ಯೋಚನೆ ಮಾಡ್ತಾ ಇಲ್ಲ? ನಮ್ಮಲ್ಲೇ ಇರತಕ್ಕಂಥ ನ್ಯಾಯವೇತ್ತರನ್ನು ಯಾಕೆ ನಾವು ಯೋಚನೆ ಮಾಡ್ತಾ ಇಲ್ಲ? ನಮ್ಮ ಸ್ವಂತಿಗೆ ನಾವು ನಮ್ಮ ಸ್ವಾಭಿಮಾನ ಹಳ್ಳಿಯಲ್ಲಿ ನಮ್ಮ ಕುಕ್ಕೆಜೆ ರಾಮಕೃಷ್ಣ ಭಟ್ರ ಹತ್ರ ಕೇಳಿದ್ರೆ ಗೊತ್ತಾಗತ್ತೆ ಏನು ಸ್ವಾಭಿಮಾನ ಇದೆ. ನಮ್ಮ ನನ್ನ ಜನ್ರೇಷನ್ನ ಹಿಂದಿನವರು ಯಾರು ನಾಲ್ಕನೇ ಕ್ಲಾಸ್ನಿಂದ ಹೆಚ್ಚು ಇಂಗ್ಲೀಷ್ ವಿದ್ಯಾಭ್ಯಾಸ ಮಾಡಿಲ್ಲ, ಇಂಗ್ಲೀಷ್ ಗೊತ್ತೇ ಇಲ್ಲ. ಆದರೆ ಅವರಿಗೆ ಪಾಂಡಿತ್ಯದ ಕೊರತೆ ಇರಲಿಲ್ಲ, ಜ್ಞಾನದ ಕೊರತೆ ಇರಲಿಲ್ಲ. ಜಾಗತಿಕವಾಗಿ ಏನು ನಡೀತಾ ಇದೆ ಅಂತ ಹೇಳೋದನ್ನು ಯುಕ್ರೇನನ್ನು ಅವರು ಹೇಳಬಲ್ಲರಿದ್ದರು, ಅದರ ಬಗ್ಗೆ ಗಮನ ಇಟ್ಕೊಳ್ತಾ ಇದ್ದರು. ಇದು ಬಹುಶಃ ನಾವು ನಮ್ಮ ಕಂಪಾಸನ್ನು ಪುನಃ ರೀಸೆಟ್ ಮಾಡಿಕೊಳ್ಬೇಕು, ನಮ್ಮ ಒಳಗಿನ ಪ್ರತಿಭೆ ಪ್ರತಿಭಾವಂತರನ್ನು ಗುರುತಿಸ್ಕೊಳ್ಬೇಕು, ಅವರಿಂದ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು, ನಮ್ಮ ಶ್ರೀಮಂತಿಕೆಯನ್ನು ಉಳಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನನಗೆ ಯಾರು ಹೇಳಿರಲಿಲ್ಲ. ಹಾಗಾಗಿ ಇದನ್ನು ಗಮನಿಸ್ತಾ ಇದ್ದಾಗ ನನ್ನಲ್ಲಿ ಬಂದ ಯೋಚನೆ ನಿಮ್ಮ ಹತ್ರ ಹಂಚಿಕೊಂಡೆ. ಧನ್ಯವಾದಗಳು.
ಧನ್ಯವಾದಗಳು. ಇದೀಗ ನ್ಯಾಯಮೂರ್ತಿಗಳಾಗಿರುವ ಎಸ್ ಜಿ ಪಂಡಿತ್ ಅವರು ನಮ್ಮನ್ನುದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ.
ವೇದಿಕೆಯ ಮೇಲಿರುವ ಗಣ್ಯರಿಗೆ.